ಹಾಯ್, Indira Lokha YouTube ಚಾನಲ್ಗೆ ಸ್ವಾಗತ. ನಮ್ಮ ಸನಾತನ ಧರ್ಮದಲ್ಲಿ ಪ್ರತಿಯೊಂದು ಜೀವಿ, ಪ್ರಾಣಿ, ಪಕ್ಷಿ ಎಲ್ಲ ವಸ್ತುಗಳಲ್ಲಿಯೂ ಕೂಡ ನಾವು ದೈವತ್ವವನ್ನು ಕಾಣ್ತೇವೆ. ಹಾಗೆಯೇ ಪ್ರತಿಯೊಂದು ದೇವರುಗಳಿಗೂ ಕೂಡ ತನ್ನದೇ ಆದ ವಾಹನಗಳನ್ನು ಹೊಂದಿದ್ದಾರೆ. ಆ ವಾಹನಗಳನ್ನು ಕೂಡ ನಾವು ಪೂಜಿಸ್ತೀವಿ. ವಿಷ್ಣುವಿಗೆ ಸಂಬಂಧಪಟ್ಟಂತಹ ವಿಶೇಷವಾದಂತಹ ಗರುಡ, ಗರುಡ ದೇವರಿಗೆ ವಿಶೇಷವಾಗಿರುವಂತಹ ದೇವಸ್ಥಾನಕ್ಕೆ ನಾವು ಇವತ್ತು ಬಂದಿದ್ದೀವಿ. ನಮ್ಮ ಭಾರತ ದೇಶದಲ್ಲಿ ವಿಷ್ಣುವಿನ ಅನೇಕ ದೇವಾಲಯಗಳಿವೆ. ವಿಷ್ಣುವಿನ ವಾಹನವಾದಂತಹ ಗರುಡ ದೇವರಿಗೆ ಪ್ರತ್ಯೇಕವಾದಂತಹ ದೇವಸ್ಥಾನ ಎಲ್ಲೂ ಇಲ್ಲ. ನಾವು ಇವತ್ತು ಬಂದಿರುವಂತಹ ದೇವಸ್ಥಾನ ಕೋಲಾರ ಜಿಲ್ಲೆ ಮುಳಬಾಗಿಲು ತಾಲೂಕಿನಲ್ಲಿರುವಂತಹ ಕೋಲಾದೇವಿ ದೇವಸ್ಥಾನ. ಇದು ಗರುಡ ದೇವಸ್ಥಾನ. ಪುರಾಣದ ಪ್ರಕಾರ ಅರ್ಜುನ ಈ ಗರುಡ ದೇವರನ್ನು ಪ್ರತಿಷ್ಠಾಪನೆ ಮಾಡಿರುವಂಥದ್ದು. ಇದು ರಾಮಾಯಣ ಮತ್ತು ಮಹಾಭಾರತದ ಹಿನ್ನೆಲೆ ಇರುವಂತಹ ಕ್ಷೇತ್ರ. ಇಲ್ಲಿ ನಾವು ಸೇವೆ ಮಾಡೋದ್ರಿಂದ ಸುಮಾರು ಎಂಟು ರೀತಿಯ ಸರ್ಪದೋಷಗಳು ನಿವಾರಣೆಯಾಗುತ್ತೆ ಅಂತ ಹೇಳ್ತಾರೆ. ಈಗಿನ ಕಾಲಘಟ್ಟದಲ್ಲಿ ಹೇಗಾಗಿದೆಯಪ್ಪ ಅಂದರೆ, ಮನುಷ್ಯ ಅಂತ ಹುಟ್ಟಿದ ಮೇಲೆ ಏನೋ ಒಂದು ಕಷ್ಟ ಬರುತ್ತೆ. ಆ ಕಷ್ಟಕ್ಕೆ ಪರಿಹಾರ ಅಂತೇಳಿ ಒಬ್ರನ್ನ ಕೇಳಕ್ಕೆ ಹೋದಾಗ ನಿನಗೆ ಆ ದೋಷ ಇದೆ, ಈ ದೋಷ ಇದೆ ಅಂತ ಹೇಳ್ತಾರೆ. ಮನುಷ್ಯನಾಗಿ ನಾವು ಹುಟ್ಟಿದ ಮೇಲೆ ಒಂದು ಚಿಕ್ಕದೋ ದೊಡ್ಡದೋ ತಪ್ಪು ಮಾಡೇ ಮಾಡ್ತೀವಿ. ಒಂದು ಸಣ್ಣ ಇರುವೆಯಿಂದ ದೊಡ್ಡ ಪ್ರಾಣಿವರೆಗೂ ಸಾಯಿಸು ಸಾಯಿಸ್ಬೋದು, ಹೇಳೋದಕ್ಕಾಗೋದಿಲ್ಲ. ಹಾಗಾಗಿ ನಮಗೆ ದೋಷ ಬಂದರೂ ಬರಬಹುದು. ಹಿಂದೆ ಯಾರೋ ನಮ್ಮ ತಾತ ಮುತ್ತಾತಂದಿರು ಹಾವು ಸಾಯಿಸಿರ್ತಾರೆ ಅಂತೇಳಿದ್ರೆ ಆ ಹಾವು ಶಾಪಕ್ಕೆ ಏಳ್ನೂರು ವರ್ಷ ಆಯಸ್ಸಿರುತ್ತೆ ಅಂತ ಹೇಳ್ತಾರೆ. ಶಾಪಕ್ಕೆ ಮುಕ್ತಿ ಕೊಡುವಂಥ ದೇವರು ಈ ಗರುಡ ದೇವರು. ಗರುಡ ದೇವರ ಸೇವೆಯಿಂದ ಏಕಕಾಲದಲ್ಲಿ ಎಂಟು ದೋಷಗಳು ಪರಿಹಾರ ಆಗುತ್ತೆ ಅಂತ ಹೇಳ್ತಾರೆ. ಇಲ್ಲಿರುವಂತಹ ಗರುಡ ದೇವರು ಮಾನವ ರೂಪವನ್ನು ಹೋಲುತ್ತದೆ. ಈ ದೇವಸ್ಥಾನವನ್ನು ವಿಜಯನಗರ ಅರಸರ ಕಾಲದಲ್ಲಿ ನಿರ್ಮಿಸಲಾಗಿದೆ ಎಂದು ನಂಬಲಾಗುತ್ತದೆ. ಗರುಡ ದೇವರನ್ನ ನಾವು ಸೂಕ್ಷ್ಮವಾಗಿ ಗಮನಿಸಿದಾಗ ಮಂಡಿಯೂರಿ ಕುಳಿತಿರುವಂತಹ ಭಂಗಿಯಲ್ಲಿ ನಮಗೆ ಕಾಣುತ್ತೆ. ಇನ್ನೂ ವಿಶೇಷ ಏನಪ್ಪಾ ಅಂದರೆ, ಗರುಡ ದೇವರು ಬಲಗೈಯಲ್ಲಿ ವಿಷ್ಣುವನ್ನ, ಎಡಗೈಯಲ್ಲಿ ಲಕ್ಷ್ಮೀ ದೇವಿಯನ್ನ ಹೊತ್ತಿದ್ದಾನೆ. ಎಡಗೈ ಸ್ವಲ್ಪ ಎತ್ತರದ ಸ್ಥಾನದಲ್ಲಿದೆ. ಅಲ್ಲಿ ಲಕ್ಷ್ಮಿ ಸಮೃದ್ಧಿಯನ್ನು ಸೂಚಿಸುವಂಥದ್ದು. ವಿಷ್ಣು ಮತ್ತು ಗರುಡ ಲಕ್ಷ್ಮಿಯನ್ನು ನೋಡ್ತಿದ್ದಾರೆ. ಗರುಡನ ವಿಗ್ರಹವು ಸುಮಾರು ಐದು ಪಾಯಿಂಟ್ ಅಡಿ ಎತ್ತರವಿದ್ದು ಎಂಟು ಸರ್ಪಗಳನ್ನು ತನ್ನ ಆಭರಣಗಳನ್ನಾಗಿ ಸುತ್ತುವರಿದಿದೆ. ಇದು ಏಕಶಿಲೆಯ ಮೇಲೆ ಹನ್ನೊಂದು ದೇವರುಗಳನ್ನು ಕೆತ್ತಲಾಗಿದೆ. ಅವುಗಳೆಂದರೆ ಗರುಡ, ವಿಷ್ಣು, ಲಕ್ಷ್ಮಿ ಮತ್ತು ಎಂಟು ಸರ್ಪಗಳು. ಈ ದೇವಸ್ಥಾನ ಸುಮಾರು ಸಾವಿರದ ನೂರು ವರ್ಷಗಳ ಹಳೆಯದಾದಂತಹ ದೇವಸ್ಥಾನ. ನಾನು ಹಿಂದೆ ಹೇಳಿದ ಹಾಗೆ ಪೌರಾಣಿಕ ರಾಮಾಯಣ ಮಹಾಭಾರತ ಹಿನ್ನೆಲೆ ಇರುವಂತಹ ದೇವಸ್ಥಾನ. ರಾವಣ ಸೀತೆಯನ್ನು ಅಪಹರಿಸಿ ತನ್ನ ಪುಷ್ಪಕ ವಿಮಾನದಲ್ಲಿ ಕರ್ಕೊಂಡು ಹೋಗ್ತಾ ಇರ್ತಾನೆ. ಆಗ ಸೀತೆ ರಾಮನ ಹೆಸರನ್ನು ಕರೆಯುತ್ತಾ ಸಹಾಯಕ್ಕಾಗಿ ಕೂಗ್ತಾಳೆ. ರಾಮ ಹೆಸರನ್ನು ಕೇಳಿದ ಜಟಾಯು ಪಕ್ಷಿ ಸೀತೆಗೆ ಸಹಾಯ ಮಾಡಲು ರಾವಣನ ಮೇಲೆ ಯುದ್ಧಕ್ಕೆ ಹೋಗುತ್ತೆ. ಆಗ ರಾವಣ ಜಟಾಯುನೊಂದಿಗೆ ಸಂವಾದ ನಡೆಸಲು ಯಾವುದೇ ಮನಸ್ಥಿತಿ ಇರಲಿಲ್ಲ. ತನ್ನ ರೆಕ್ಕೆಗಳನ್ನು ಕತ್ತರಿಸ್ಬಿಡ್ತಾನೆ. ಜಟಾಯು ರಾಮನ ಹೆಸರನ್ನು ಹೇಳ್ತಾ ಕೆಳಗೆ ಬೀಳ್ತಾನೆ. ರಾಮನ ಹೆಸರನ್ನ ಕೇಳಿದ ತಕ್ಷಣ ಹನುಮಂತ ತನ್ನ ವಜ್ರಾಯುಧದೊಂದಿಗೆ ಸಹಾಯ ಮಾಡಲು ಬರ್ತಾನೆ. ಈಗಲೂ ನಾವು ಗಮನಿಸ್ಬೋದು, ಆ ದೇವಸ್ಥಾನದಲ್ಲಿ ಆಂಜನೇಯ ವಿಗ್ರಹ ಕೂಡ ಇರೋದು ವಿಶೇಷ.
ಮಹಾಭಾರತದ ದ್ವಾಪರ ಯುಗದಲ್ಲಿ ಪಾಂಡವರು ವನವಾಸದಲ್ಲಿದ್ದಾಗ ಅರ್ಜುನ ಕಾಡಿಗೆ ಬೆಂಕಿ ಹಚ್ಚಿಬಿಡ್ತಾರೆ. ಹಲವಾರು ಸರ್ಪಗಳನ್ನು ಕೊಂದ ಪರಿಣಾಮ ಶೂರ್ಪದೋಷಕ್ಕೆ ಬಳಲ್ತಾ ಇರ್ತಾರೆ. ಮಹಾನ್ ಋಷಿಗಳ ಅರ್ಜುನನಿಗೆ ಗರುಡನನ್ನು ಪೂಜಿಸಲು ಮತ್ತು ಸರ್ಪದೋಷದಿಂದ ಮುಕ್ತನಾಗಲು ಸಲಹೆ ನೀಡ್ತಾರೆ. ವಿಷ್ಣುವು ಗರುಡನಿಗೆ ಅರ್ಜುನನನ್ನು ಆಶೀರ್ವದಿಸುವಂತೆ ಸಲಹೆ ನೀಡ್ತಾರೆ. ಗರುಡ ಒಂದು ಷರತ್ತಿನ ಮೇಲೆಗೆ ಹಾಗೆ ಮಾಡಲು ಒಪ್ಕೊಳ್ತಾನೆ. ಅವನ ವಿಷ್ಣುವನ್ನು ರಾಮನಾಗಿ ಮತ್ತು ಲಕ್ಷ್ಮೀ ಸೀತೆಯನ್ನ ರೂಪದಲ್ಲಿ ತನ್ನೊಂದಿಗೆ ಇರಲು ಕೇಳ್ಕೊಳ್ತಾನೆ. ನಿಮ್ಮ ಒಪ್ಪಿಗೆಯಂತೆ ನಾವು ಗರುಡನನ್ನು ಕ್ರಮವಾಗಿ ಬಲ ಎಡ ಕೈಗಳಲ್ಲಿ ವಿಷ್ಣು ಮತ್ತು ಲಕ್ಷ್ಮೀ ದೇವಿಯನ್ನು ನಾವಿಲ್ಲಿ ಕಾಣಬಹುದು. ವಿಡಿಯೋ ನೋಡುವಂಥವರು ಯಾರೇ ಆಗಿರ್ಬೋದು, ಒಂದು ಸಾರಿ ಈ ದೇವಸ್ಥಾನಕ್ಕೆ ಭೇಟಿ ಕೊಡಿ. ಹಿಂದೆ ಹೇಳಿದಾಗೆ ಎಂಟು ಸರ್ಪದೋಷಗಳು ನಿವಾರಣೆಯಾಗುತ್ತೆ ಅಂತ ಹೇಳ್ತಾರೆ. ಅದರ ಜೊತೆಗೆ ಮಕ್ಕಳಿಲ್ಲ ಅಂದರೆ ಉದ್ಯೋಗ, ಚರ್ಮದೋಷ, ಕಿವಿಯಲ್ಲಿ ಸೋರುವಂಥದ್ದು, ಭುಜದೋಷ, ಏನೇ ದೋಷ ಇದ್ದರೂ ಈ ದೇವಸ್ಥಾನಕ್ಕೆ ಒಂದು ಸಾರಿ ಭೇಟಿ ಕೊಟ್ಟರೆ ಹೋಗುತ್ತೆ ಅಂತ ಹೇಳ್ತಾರೆ. ಆದರೆ ನೀವು ಒಂದ್ಸಾರಿ ಹೋಗೋಕ್ಕೆ ಪ್ರಯತ್ನ ಮಾಡಿ. ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, comment ಮಾಡಿ. Thank you. Videos ನೋಡೋಂಥವ್ರಿಗೆ ಧನ್ಯವಾದಗಳು. ಹೆಚ್ಚು ಜನಕ್ಕೆ ಈ ವಿಡಿಯೋ ಶೇರ್ ಮಾಡಿ. Thank you, bye.